ಭಾರತದಲ್ಲಿ ಎಷ್ಟು ಜನ ಮುಸಲ್ಮಾನರು ಧರ್ಮವನ್ನ ತೊರೆದಿದ್ದಾರೆ? ಮುಸಲ್ಮಾನರು ಧರ್ಮವನ್ನ ತೊರೆಯೋದಕ್ಕೆ ಕಾರಣಗಳೇನು? ಧರ್ಮ ತೊರೆದ ಎಕ್ಸ್ ಮುಸ್ಲಿಮರು ಏನಂತ ಹೇಳಿದ್ದಾರೆ? ಪಾಕಿಸ್ತಾನದಲ್ಲಿ ಎಷ್ಟು ಜನ ಮುಸ್ಲಿಮರು ಧರ್ಮ ತೊರೆದಿದ್ದಾರೆ? ಇರಾನ್ನ ಬೀದಿ ಬೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರು ಹಿಜಾಬ್ ಬುರ್ಕಾವನ್ನ ಸುಡೋದಕ್ಕೆ ಕಾರಣ ಏನು? ಸೌದಿ ಅರೇಬಿಯಾದ ಯುವಕರು ಇಸ್ಲಾಂನ ವಿರುದ್ಧ ಬಹಿರಂಗವಾಗಿ ಮಾತನಾಡ್ತಾ ಇರುವುದು ಯಾಕೆ? ಎಕ್ಸ್ ಮುಸ್ಲಿಮರು ಪ್ರಾರಂಭಿಸಿದ ಸಂಘಟನೆಗಳು ಯಾವುದು? ನಮಸ್ಕಾರ. ಮೊನ್ನೆ ನಮ್ಮ hosadigantha digital ಚಾನೆಲ್ನಲ್ಲಿ ಭಾರತದಲ್ಲಿ ಎಷ್ಟು ಜನ ಮುಸಲ್ಮಾನರು ತಮ್ಮ ಧರ್ಮವನ್ನ ತೊರೆತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿಯನ್ನ ಮಾಡಿದ್ವಿ. ಇವತ್ತು ಮುಸಲ್ಮಾನರು ತಮ್ಮ ಧರ್ಮವನ್ನ ತೊರೆಯೋದಕ್ಕೆ ಕಾರಣಗಳೇನು ಮತ್ತು ಧರ್ಮವನ್ನ ತೊರೆದಿರುವಂತಹ ಮುಸಲ್ಮಾನರು ಅಂದ್ರೆ ಎಕ್ಸ್ ಮುಸ್ಲಿಮರು ಏನಂತ ಹೇಳಿದ್ದಾರೆ ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ವಿಚಾರದ ಬಗ್ಗೆ ನಮ್ಮ ಸಹ ಸಂಸ್ಥೆಯಾಗಿರುವಂತಹ ವಿಕ್ರಮದಲ್ಲಿ ಸವಿವರವಾದ ವರದಿ ಬಂದಿದೆ. ನಾನು ಮೊನ್ನೆ ಮಾಡಿದ ಸ್ಟೋರಿಯ ಹಿನ್ನೆಲೆಯಲ್ಲಿ ಈ ವಿವರಗಳು ಬಹಳ ಇಂಪಾರ್ಟೆಂಟ್. ಸೊ ವಿಕ್ರಮದಲ್ಲಿ ಬಂದಿರುವಂತಹ ಮಾಹಿತಿಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಕ್ಸ್ ಮುಸ್ಲಿಂ ಅಂದ್ರೆ ಮಾಜಿ ಮುಸ್ಲಿಂ. ಅರೇಬಿಕ್ನಲ್ಲಿ ಎಕ್ಸ್ ಮುಸ್ಲಿಂ ಅನ್ನ ಮುರ್ತದ್ ಅಂತ ಹೇಳಿ ಕರೀತಾರೆ. ಮುರ್ತದ್ ಅಂದ್ರೆ ಇಸ್ಲಾಂ ಧರ್ಮಕ್ಕೆ ಬೆನ್ನು ತಿರುಗಿಸುವ ವ್ಯಕ್ತಿ ಅಥವಾ ಇಸ್ಲಾಮನ್ನ ತೊರೆದಿರುವಂತಹ ವ್ಯಕ್ತಿ ಅನ್ನುವಂತಹ ಅರ್ಥ ಇದೆ. ಹಿಂದೂ ಧರ್ಮದಲ್ಲಿ ಜನಿಸಿದವರು ತಮಗೆ ಇಷ್ಟ ಬಂದ ಧರ್ಮಕ್ಕೆ ತಾವು ಮತಾಂತರ ಆಗಬಹುದು, ಹಿಂದೂ ಧರ್ಮವನ್ನ ತೊರೆಬಹುದು. ಆದ್ರೆ ಇಸ್ಲಾಂನಲ್ಲಿ ಆ ರೀತಿ ಇಲ್ಲ. ಇಸ್ಲಾಂನಲ್ಲಿ ಮುಸಲ್ಮಾನರು ತಮ್ಮ ಧರ್ಮವನ್ನ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಮತಾಂತರ ಆಗುವ ಹಾಗಿಲ್ಲ. ಇದು ಅವರ ಪ್ರಕಾರ ಬಹಳ ದೊಡ್ಡ ಅಪರಾಧ. ಮಹಾಪರಾಧ ಆದ್ರೂ ಕೂಡ ಇಸ್ಲಾಮನ್ನ ತೊರಿತಾ ಇದ್ದಾರಲ್ಲ, ಇದು ಬಹಳ ಆಶ್ಚರ್ಯಕರ ಸಂಗತಿ. ಇಸ್ಲಾಮನ್ನ ತ್ಯಜಿಸಿದ ಮೊದಲ ದೇಶಗಳು ಯಾವುದು? ಇಸ್ಲಾಮನ್ನ ತ್ಯಜಿಸುವುದಕ್ಕೆ ಕಾರಣಗಳು ಏನು ಅನ್ನುವುದನ್ನ ನೋಡೋಣ. ಪ್ಯೂರ್ ರಿಸರ್ಚ್ ಸೆಂಟರ್ 2020ರಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸುತ್ತೆ. ಈ ಸಮೀಕ್ಷೆಯ ಪ್ರಕಾರ ಇಸ್ಲಾಮನ್ನ ತೊರೆಯುವ ಪರಿಪಾಠ ಮೊದಲು ವರದಿಯಾಗಿದ್ದು ಫ್ರಾನ್ಸ್, ಅಮೆರಿಕ ಮತ್ತು ಬ್ರಿಟನ್ ದೇಶಗಳಲ್ಲಿ. ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದಂತಹ 55% ಜನರು ನಮಗೆ ಇಸ್ಲಾಂನ ಮೇಲೆ ನಂಬಿಕೆಯೇ ಹೊರಟು ಹೋಗಿದೆ, ಹಾಗಾಗಿ ನಾವು ಇಸ್ಲಾಮನ್ನ ತೊರೆದಿದ್ದೇವೆ ಅಂತ ಹೇಳಿದ್ದಾರೆ. 21% ಜನರು ಕೆಲವು ಮತೀಯ ಸಂಸ್ಥೆಗಳು ನಾವಂದುಕೊಂಡಂತೆ ಕೆಲಸ ಮಾಡ್ತಾ ಇಲ್ಲ, ಅವುಗಳ ಉದ್ದೇಶವೇ ಬೇರೆ, ಹಾಗಾಗಿ ನಾವು ಇಸ್ಲಾಮನ್ನ ತೊರೆದಿದ್ದೇವೆ ಅಂತ ಹೇಳಿದ್ದಾರೆ. 15% ಜನರು ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ನಾವು ಇಸ್ಲಾಮನ್ನ ತೊರೆದಿದ್ದೇವೆ ಅಂತ ಹೇಳಿದ್ದಾರೆ. 2021ರಲ್ಲಿ ಪ್ಯೂರ್ ರಿಸರ್ಚ್ ಸೆಂಟರ್ ಭಾರತದಲ್ಲಿರುವಂತಹ ಮುಸಲ್ಮಾನರಲ್ಲಿ 6% ನಾಸ್ತಿಕರಿದ್ದಾರೆ ಅಂತ ಹೇಳಿತ್ತು. ಇದರ ಆಧಾರದಲ್ಲಿ ಭಾರತದಲ್ಲಿ 1.2 ಕೋಟಿ ಎಕ್ಸ್ ಮುಸ್ಲಿಮರಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿರುವ ನಾಸ್ತಿಕರ ಸಂಖ್ಯೆ ಎಷ್ಟು ಅನ್ನೋದನ್ನ ನೋಡೋಣ. ಒಂದು ಅಂದಾಜಿನ ಪ್ರಕಾರ ಬಾಂಗ್ಲಾದೇಶದಲ್ಲಿ 30%, ಪಾಕಿಸ್ತಾನದಲ್ಲಿ 8%, ಇರಾನ್ನಲ್ಲಿ 30%, ಇರಾಕ್ ಮತ್ತು ಸಿರಿಯಾದಲ್ಲಿ 40%, ಇಂಡೋನೇಷ್ಯಾದಲ್ಲಿ 30%, ಮಲೇಷ್ಯಾದಲ್ಲಿ 20%, ಟರ್ಕಿಯಲ್ಲಿ 35%, ಸೌದಿ ಅರೇಬಿಯಾ ಮತ್ತು ಗಲ್ಫ್ ದೇಶಗಳಲ್ಲಿ 5% ಜನರು ನಾಸ್ತಿಕರಿದ್ದಾರೆ ಅಂತ ಹೇಳಲಾಗುತ್ತೆ. ಇರಾನ್ ಎಷ್ಟು ವೇಗವಾಗಿ ಇಸ್ಲಾಮನ್ನ ತಿರಸ್ಕರಿಸಿದೆ ಅಂತ ಹೇಳಿದ್ರೆ ಅಲ್ಲಿರುವಂತಹ 75,000 ಮಸೀದಿಗಳಲ್ಲಿ 50,000 ಮಸೀದಿಗಳನ್ನ ಈಗಾಗಲೇ ಮುಚ್ಚಲಾಗಿದೆ. ಯಾಕಂತ ಹೇಳಿದ್ರೆ ಮಸೀದಿಗೆ ಬರುವಂತಹ ಜನರ ಸಂಖ್ಯೆಯೇ ಅಲ್ಲಿ ಕಡಿಮೆ ಆಗಿದೆ. ಇರಾನ್ನ ಬೀದಿ ಬೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರು ಬುರ್ಖಾ ಮತ್ತು ಹಿಜಾಬ್ಗಳನ್ನ ಸುಡ್ತಿದ್ದಾರೆ. ಅಲ್ಲಿರುವಂತಹ ಕಟ್ಟರ್ ಪಂಥೀಯ ರಾಜಕಾರಣಿಗಳ ವಿರುದ್ಧ ದಂಗೆ ಎದ್ದಿದ್ದಾರೆ. ಮುಸ್ಲಿಂ ಮಹಿಳೆಯರಿಗೆ ಸಮಾನ ಹಕ್ಕು, ಸ್ವಾತಂತ್ರ್ಯ ಸಿಗಬೇಕು ಅಂತ ದೊಡ್ಡ ಹೋರಾಟವನ್ನೇ ಮಾಡ್ತಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಇಸ್ಲಾಮನ್ನ ತ್ಯಜಿಸುವುದಕ್ಕೆ ಮುಸಲ್ಮಾನರಿಗೆ ಅವಕಾಶವೇ ಇಲ್ಲ. ಒಂದು ವೇಳೆ ತ್ಯಜಿಸಿದ್ರೆ ಅಂಥವರಿಗೆ ಮರಣದಂಡನೆಯಂತಹ ಶಿಕ್ಷೆಯನ್ನೇ ವಿಧಿಸ್ತಾರೆ. ಇಸ್ಲಾಂನ ವಿರುದ್ಧ ಮಾತನಾಡಿದ್ದಕ್ಕೆ ಅಂತವರನ್ನ ಗಲ್ಲಿಗೇರಿಸಿದ ಮತ್ತು ಜೈಲಿಗೆ ಹಾಕಿದಂತಹ ಸಾಕಷ್ಟು ಉದಾಹರಣೆಗಳು ಸೌದಿ ಅರೇಬಿಯಾದಲ್ಲಿದೆ. ಇಷ್ಟಿದ್ರೂ ಕೂಡ ಅಲ್ಲಿನ ಯುವಕರು ಬಹಿರಂಗವಾಗಿ ಇಸ್ಲಾಂನ ವಿರುದ್ಧವಾಗಿ ಮಾತನಾಡ್ತಿದ್ದಾರೆ. ಸೌದಿ ಎಕ್ಸ್ ಮುಸ್ಲಿಮ್ಸ್ ಅನ್ನುವಂತಹ ಒಂದು ಎಕ್ಸ್ ಖಾತೆಯಲ್ಲಿ ಇಸ್ಲಾಂನ ವಿರುದ್ಧವಾಗಿ ಮಾಹಿತಿಗಳನ್ನ ಇವರು ಹಂಚುತ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಎಷ್ಟು ಜನರು ಇಸ್ಲಾಮನ್ನ ತೊರೆದಿದ್ದಾರೆ ಅನ್ನೋದನ್ನ ನೋಡೋಣ. 2019ರಲ್ಲಿ ಪ್ಯೂ ರಿಸರ್ಚ್ ಸೆಂಟರ್ ನಡೆಸಿದಂತಹ ಒಂದು ಸಮೀಕ್ಷೆಯಲ್ಲಿ 1% ಮುಸ್ಲಿಮರು ತಾವು ಇಸ್ಲಾಮನ್ನ ತೊರೆದಿದ್ದೇವೆ ಅಂತ ಹೇಳಿದ್ದಾರೆ. 2020ರಲ್ಲಿ ಬೈಟ್ಸ್ ಫ್ಯೂಚರ್ ಸ್ಕೂಲ್ ಅನ್ನುವಂತಹ ಒಂದು ಸಂಸ್ಥೆ ನಡೆಸಿದಂತಹ ಒಂದು ಸಮೀಕ್ಷೆಯಲ್ಲಿ ಪ್ರತಿ ವರ್ಷ 5,000 ಮುಸಲ್ಮಾನರು ಧರ್ಮವನ್ನ ತೊರೆತಿದ್ದಾರೆ. 2018ರಲ್ಲಿ National Commission for Justice and Peace ಅನ್ನುವಂಥ ಒಂದು ಸಂಸ್ಥೆ ನಡೆಸಿದ ಸಮೀಕ್ಷೆಯ ಪ್ರಕಾರ ಪ್ರತಿ ವರ್ಷ 10,000 ರಿಂದ 20,000 ಮುಸಲ್ಮಾನರು ತಮ್ಮ ಧರ್ಮವನ್ನ ತೊರೆದು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ತಿದ್ದಾರೆ. ಉತ್ತರ ಅಮೆರಿಕದಲ್ಲಿ ಧರ್ಮವನ್ನ ತೊರೆದಂತಹ ಮುಸಲ್ಮಾನರು ಅಂದ್ರೆ ಎಕ್ಸ್ ಮುಸ್ಲಿಮರು ಒಂದು ಸಂಘಟನೆಯನ್ನೇ ಪ್ರಾರಂಭಿಸಿದ್ದಾರೆ. ಆ ಸಂಘಟನೆ ಯಾವುದು ಅನ್ನೋದನ್ನ ಹೇಳ್ತೀನಿ. ಉತ್ತರ ಅಮೆರಿಕದಲ್ಲಿ ಮೊಹಮ್ಮದ್ ಸೈಯದ್ ಅನ್ನುವಂಥ ಒಬ್ಬ ಮಾಜಿ ಮುಸಲ್ಮಾನರು Ex Muslims of North America ಅನ್ನುವಂಥ ಒಂದು ಸಂಘಟನೆಯನ್ನ 2013ರಲ್ಲಿ ಪ್ರಾರಂಭಿಸಿದ್ರು. ಈ ಸಂಘಟನೆ ಜಗತ್ತಿನಾದ್ಯಂತ ಲಕ್ಷಾಂತರ ಜನರು ಇಸ್ಲಾಮನ್ನ ತೊರೆಯುವ ಹಾಗೆ ಮಾಡಿದೆ ಅಂತ ಹೇಳಲಾಗುತ್ತೆ. ಇಸ್ಲಾಂನ ಕ್ರೌರ್ಯವನ್ನ ಜನರಿಗೆ ತಿಳಿಸೋದಕ್ಕೋಸ್ಕರವಾಗಿ ವಿಕಿಸ್ಲಾಂ ಅನ್ನುವಂಥ ಒಂದು ವೆಬ್ಸೈಟ್ ಅನ್ನು ಪ್ರಾರಂಭಿಸಿದೆ. ನಾರ್ತ್ ಅಮೆರಿಕಾದಲ್ಲಿ ಮಾತ್ರ ಅಲ್ಲ, ನಮ್ಮ ಪಕ್ಕದ ರಾಜ್ಯವಾಗಿರುವಂತಹ ಕೇರಳದಲ್ಲೂ ಎಕ್ಸ್ ಮುಸ್ಲಿಮರ ಒಂದು ಸಂಘಟನೆ ಇದೆ. ಪಕ್ಕದ ಕೇರಳದಲ್ಲಿ ಆರಿಫ್ ಹುಸೇನ್ ಅನ್ನುವವರು ಎಕ್ಸ್ ಮುಸ್ಲಿಮ್ಸ್ ಆಫ್ ಕೇರಳ ಅನ್ನುವಂತಹ ಒಂದು ಸಂಘಟನೆಯನ್ನ ಪ್ರಾರಂಭಿಸಿದ್ದಾರೆ. ಇನ್ನು ಇಸ್ಲಾಮನ್ನ ತೊರೆದಿರುವಂತಹ ಮುಸ್ಲಿಮರು ಅಂದ್ರೆ ಎಕ್ಸ್ ಮುಸ್ಲಿಮರು ತಾವು ಇಸ್ಲಾಮನ್ನ ಯಾಕೆ ತೊರೆದಿದ್ದೇವೆ ಅನ್ನೋದನ್ನ ಹೇಳಿದ್ದಾರೆ. ಇಸ್ಲಾಂನಲ್ಲಿ ಮಾನವಾಧಿಕಾರಗಳ ಉಲ್ಲಂಘನೆ ಒಂದು ವ್ಯವಸ್ಥಿತ ಮತ್ತು ಸಾಂಸ್ಥಿಕ ಸಮಸ್ಯೆಯಾಗಿದೆ ಅಂತ ಸೊಮಾಲಿಯಾ
ಆಯೇಷಾ ಹಿರ್ಸಿ ಅಲಿ ಹೇಳಿದ್ದಾರೆ.
ಮೂಲದ ಲೇಖಕಿ ಆಯಿಷಾ ಅಹಮದ್, ನಾನು ಇಸ್ಲಾಮಿಕ್ ಶಾಲೆಯಲ್ಲೇ ಓದಿದೆ. ನಾನು ಯಾವಾಗಿನಿಂದ ವಿಜ್ಞಾನ ಮತ್ತು ತರ್ಕ ಬದ್ಧತೆಯ ಕುರಿತು ತಿಳಿಯಲು ಆರಂಭಿಸಿದ್ನೋ ಅಂದಿನಿಂದ ಇಸ್ಲಾಮಿಕ್ ಶಿಕ್ಷಣ ನನಗಲ್ಲ ಅಂತ ಅನಿಸೋದಕ್ಕೆ ಪ್ರಾರಂಭವಾಯಿತು ಅಂತ ಹೇಳಿದ್ದಾರೆ. ನೋಡಿದ್ರಲ್ವಾ ವೀಕ್ಷಕರೇ, ಇದು ಮುಸಲ್ಮಾನರು ಯಾಕೆ ತಮ್ಮ ಧರ್ಮವನ್ನ ತ್ಯಜಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.